ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ಇದು ಸೋಮವಾರದ ಲಾಗ್ ಆಗಿದೆ. ಸೋಮವಾರ ಮಧ್ಯಾಹ್ನ ನಾವು ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿಯವರ ದರ್ಶನಕ್ಕೆ ಅಂತ ಹೋದ್ವಿ. ದೇವಸ್ಥಾನದಲ್ಲಿ ದೇವರಿಗೆ ಬೆಲ್ಲದ ಅಚ್ಚಿನಿಂದ ಅಲಂಕಾರವನ್ನು ಮಾಡಿದರು. ಅಲಂಕಾರ ಅಂತೂ ತುಂಬಾ ವಿಶೇಷವಾಗಿ ತುಂಬ ಚೆನ್ನಾಗಿತ್ತು. ಮಂಗಳೂರಿಂದ ಬಂದಂತಹ ನನ್ನ ಗೆಳತಿ ಸುಜಾತ ಅವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದರು ನನ್ನ ಜೊತೆ. ಅವರು ಕೇಳ್ತಾ ಇದ್ದರು, ಮೇಡಮ್ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ನಾನು ಯಾವಾಗ ಈ ಕಡೆ ಬಂದರೂ ಕೂಡ ತುಂಬ ಜನ ಇರ್ತಾರೆ, ಏನು ಮೇಡಮ್ ಈ ದೇವಸ್ಥಾನದ ಇತಿಹಾಸ ಅಂತ ಕೇಳ್ತಾಯಿದ್ರು. ಈ ನಮ್ಮ ಏನು ಗೋಸಲ ಶ್ರೀ ಚನ್ನಬಸವೇಶ್ವರ ಸ್ವಾಮಿಯವರು ಏನಿದ್ದಾರೆ, ಇವರು ಪವಾಡ ಪುರುಷರು ಹಾಗೆ ಶಿವಯೋಗಿಗಳು. ಅವರಿಗೆ ಎಪ್ಪತ್ತು ವರ್ಷ ವಯಸ್ಸಿನಲ್ಲಿ ಬಂದು ನಮ್ಮ ಗುಬ್ಬಿ ನಗರದಲ್ಲಿ ಅವರು ನೆಲೆಸಿರುವಂಥದ್ದು. ಅಂದಿನಿಂದ ಅವರು ಯಾವುದೇ ಒಂದು ಜಾತಿ ಧರ್ಮ ನೋಡದೆ ತನ್ನ ಭಕ್ತಿಯ ಸಾರವನ್ನು, ಜ್ಞಾನ ಸಾರವನ್ನು ಜನರಿಗೆ ಹಂಚಿದರು. ಯಡಿಯೂರಿನ ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಏನಿದ್ದಾರೆ, ಅವರು ನಮ್ಮ ಚನ್ನಬಸವೇಶ್ವರ ಸ್ವಾಮಿಯವರ ಶಿಷ್ಯರಾಗಿದ್ದಾರೆ. ಪ್ರತಿ ವರ್ಷ ಬಹಳ ಅದ್ಭುತವಾದ ದೊಡ್ಡದಾದಂತಹ ಜಾತ್ರೆ ಕೂಡ ನಡೆಯುತ್ತೆ ಮಾರ್ಚ್ನಲ್ಲಿ, ಶಿವರಾತ್ರಿಯ ಹಬ್ಬ ಆದ ನಂತರ. ಹಾಗೆ ಬೆಳ್ಳಿ ಪಲ್ಲಕ್ಕಿ, ಹೂವಿನ ವಾಹನ, ಅಮಾವಾಸ್ಯೆ ಪೌರ್ಣಮಿಯಲ್ಲಿ ವಿಶೇಷ ಪೂಜೆ, ಸಂಕ್ರಾಂತಿ ಶಿವರಾತ್ರಿಯಲ್ಲಿ ವಿಶೇಷ ಪೂಜೆ, ಅಲಂಕಾರ. ಪ್ರತಿದಿನ ಕೂಡ ಸ್ವಾಮಿಗೆ ಭಕ್ತಾದಿಗಳು ಕೂಡ ಹರಕೆಯನ್ನು ಹೊತ್ತಂಥವರು ಕೂಡ ವಿಶೇಷ ಪೂಜೆ ಅಲಂಕಾರಗಳನ್ನು ಮಾಡಿಸ್ತಾ ಇರ್ತಾರೆ. ಸ್ವಾಮಿಯನ್ನು ನೋಡುವುದೇ ಒಂದು ಕಣ್ಣಿಗೆ ಹಬ್ಬ, ಹಾಗೆ ಭಾಗ್ಯ ಅಂತ ಕೂಡ ಹೇಳ್ಬೋದು. ಅಂಥ ಒಂದು ವಿಶೇಷವಾದಂತಹ ದೇವಸ್ಥಾನ ನಮ್ಮ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿಯವರ ದೇವಸ್ಥಾನ. ಹರಕೆಯನ್ನು ಹೊತ್ತಂತಹ ಜನರು ಈ ರೀತಿಯಲ್ಲಿ ಉತ್ಸವಗಳನ್ನು ಕೂಡ ನಡ್ ಮಾಡಿಸ್ತಾರೆ. ನಾವು ಕೂಡ ಇವತ್ತು ಒಂದು ಉತ್ಸವದಲ್ಲಿ ಭಾಗಿಯಾದ್ವಿ. ಅದು ನಮ್ಮ ಪುಣ್ಯ ಅಂತಲೇ ಅಂತ ಅನ್ಬೋದು. ಯಾರೋ ಭಕ್ತರು ಪೂಜೆಯನ್ನು ಇಟ್ಕೊಂಡಿದ್ರು. ಹಾಗೆ ಪಂಚಪಲ್ಲಾರದ ಒಂದು ಭಾಗ್ಯ ಕೂಡ ಸಿಕ್ತು. ತುಂಬಾ ರುಚಿಯಾಗಿತ್ತು ಫಲಹಾರ ಕೂಡ. ನೋಡಿ, ಎಷ್ಟು ವಯಸ್ಸಾಗಿದೆ ಆದರೂ ಕೂಡ ಯಜಮಾನ್ರು ಇವರು ದೇವ್ರ ಕೆಲಸ ಮಾಡಬೇಕು, ಆ ದೇವರಲ್ಲಿ ಎಷ್ಟು ನಂಬಿಕೆ ಇದೆ ನೋಡಿ. ಇದು ನಮ್ಮ ಸಂಪ್ರದಾಯ. ನಿಜವಾಗ್ಲೂ ಕೂಡ ನಮ್ಮ ಈ ಒಂದು ಆಚರಣೆಗಳು ಈ ರೀತಿ ನಡೀತಾ ಇರಬೇಕು. ನಮ್ಮ ಒಂದು ಯುವಜನತೆಗೆ ಈ ಒಂದು ಸಂಪ್ರದಾಯ, ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳುವಳಿಕೆ ಬರ್ತಾ ಇರಬೇಕು. ಈ ರೀತಿ ನೋಡ್ತಾ ಇರೋದ್ರಿಂದ ಮಾತ್ರ ಅವರಿಗೆ ಅರ್ಥ ಆಗ್ತಾ ಇರುತ್ತೆ. ಏಕೆಂದರೆ ಇವತ್ತು ತುಂಬಾ ಫಾಸ್ಟ್ ಆಗ್ತಿದೆ ಪ್ರಪಂಚ ಅಂತ ಹೇಳ್ಬಿಟ್ಟು ಇವನ್ನೆಲ್ಲ ಮರೀತಾ ಇದ್ದಾರೆ. ಈ ರೀತಿಯಲ್ಲಿ ಒಂದು ದರ್ಶನ ಆಯಿತು ಅಲ್ಲಿ. ನಂತರ ಪಕ್ಕದಲ್ಲಿದ್ದಂತಹ ಏನು ಕಲ್ಯಾಣಿ ಇದೆ, ಕಲ್ಯಾಣಿ ಏನು ನೋಡೋಣ ಅಂತ ಬಂದ್ವಿ. ಲಾಕ್ ಮಾಡಿಬಿಟ್ಟಿದ್ರು, ಯಾಕೆಂದರೆ ಕಲ್ಯಾಣಿ ಫುಲ್ ಭರ್ತಿ ಆಗಿಬಿಟ್ಟಿದೆ, ನೀರು ಮಳೆ ನೀರು ಬಂದು ತುಂಬ್ಕೊಂಬಿಟ್ಟಿದೆ. ಕೆರೆ ಕೂಡ ನೀರಿದೆ ಅಲ್ವಾ, ಹಾಗಾಗಿ ಕಲ್ಯಾಣಿ ತುಂಬ ಫುಲ್ಲು ನೀರು ಬಂದ್ಬಿಟ್ಟಿದೆ ನೋಡಿ. ಒಳಗಡೆ ಹೋಗೋದಕ್ಕೆ ಆಗ್ತಿಲ್ಲ, ಲಾಕ್ ಮಾಡಿದ್ದಾರೆ. ಯಾಕೆಂದರೆ ನೀರಿರೋದ್ರಿಂದ ಭಯ ಅಲ್ವಾ, ಏನು ಅನಾಹುತಗಳು ಸಂಭವಿಸಬಾರ್ದು ಅಂತೇಳಿ. ಹಾಗೆ ಈ ಒಂದು ಕಲ್ಯಾಣಿಯ ಸುತ್ತ ಕೂಡ ನೂರ ಒಂದು ವಿಗ್ರಹಗಳು, ಈಶ್ವರನ ಲಿಂಗಗಳು ಇದೆ. ಈಶ್ವರನ ಲಿಂಗಗಳಿಗೆ ಪ್ರತಿದಿನ ಕೂಡ ಪೂಜೆ ಪುನಸ್ಕಾರ ನಡೆಯುತ್ತೆ. ಅದಾದಮೇಲೆ ಮತ್ತೆ ಬೀಗ ಹಾಕ್ಕೊಂಡು ಬರ್ತಾರೆ. ಸೊ ನಾ ಇದು ಕಲ್ಯಾಣಿಯಲ್ಲಿ ನೀರು ಕಡಿಮೆ ಇದ್ದಾಗ ಜನರನ್ನ ಬಿಡ್ತಾ ಇರ್ತಾರೆ ಒಳಗಡೆ ಹೋಗೋದಕ್ಕೆ. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರಿಂದನೂ ಕೂಡ ಸುಮಾರು ಇಪ್ಪತ್ತು ವರ್ಷದಿಂದ ಕೂಡ ಬಂದಾಗ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಎಲ್ಲ ಲಿಂಗಗಳು ಕೂಡ ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ವಿ. ಇನ್ನು ನಾವು ದಾಸೋಹದ ಕಡೆ ನಡೆದ್ವಿ. ಊಟ ಅಂತೂ ತುಂಬ ರುಚಿಯಾಗಿತ್ತು. ರವೆ ಪಾಯಸ, ಬೂಂದಿ ಮತ್ತು ಟೊಮೊಟೊ ಬಾತು, ಹಾಗೆ ಅನ್ನ ಸಾಂಬಾರು, ಬಹಳ ರುಚಿಕರವಾದಂಥ ಊಟ. ಸುಮಾರು ಜನ ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ಅಕ್ಕಪಕ್ಕದ ಗ್ರಾಮಸ್ಥರು, ಅದೇ ಗ್ರಾಮದವರು ಅಥವಾ ಹೊರಗಡೆಯಿಂದ ಸ್ವಾಮಿಯ ದರ್ಶನಕ್ಕೆ ಬಂದಂಥವರು ಎಲ್ಲರಿಗೂ ಕೂಡ ಪ್ರತಿದಿನ ಪ್ರಸಾದ ಸೇವೆ ಇದೆ. ಬಹಳ ರುಚಿಕರವಾದ ಅದ್ಭುತವಾದಂತಹ ಊಟವನ್ನು ನಾವಿಲ್ಲಿ ಮಾಡ್ಬೋದು. ನನಗಂತೂ ತುಂಬಾ ಸಮಾಧಾನ ಆಯಿತು. ಅವತ್ತು ನಾನು ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಿ ನಂತರ ತುಮಕೂರಿನ ಅರುಣಾ ನರ್ಸಿಂಗ್ ಹೋಮ್ಗೆ ಬಂದ್ವಿ. ಯಾಕೆ ಅಂತಂದರೆ ನಮ್ಮ ಅಣ್ಣನ ಮಗಳು ತೇಜಸ್ವಿನಿಗೆ ಡೆಲಿವರಿ ಆಗಿತ್ತು. ನಮ್ಮ ಅತ್ತಿಗೆ ಅಲ್ಲಿ ಅವ್ರನ್ನ ನೋಡಿಕೊಂಡು ಮತ್ತು ಅವ್ರ ಹಸ್ಬೆಂಡ್ ರಾಕೇಶ್ ಕೂಡ ಅಲ್ಲೇ ಇದ್ದರು. ಹೆಣ್ಣು ಪಾಪು ಆಗಿದೆ. ಪಾಪು ಅಂತೂ ತುಂಬಾ ಮುದ್ದಾಗಿದೆ. ಸೇಮ್ ನಮ್ಮ ತೇಜಸ್ವಿನಿ ಥರನೇ ಇದೆ ಪಾಪು. ತುಂಬ ಖುಷಿಯಾಯಿತು ನೋಡಿ. ಯಾಕೆಂದರೆ ಮನೆಗೆ ಮೊದಲು ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿ ಬಂದಿದ್ದಾಳೆ ಅನ್ನೋ ಒಂದು ಸಂತೋಷ. ಸೊ ಅವಳನ್ನು ಕೂಡ ನೋಡ್ಕೊಂಡು ಮಾತಾಡಿಸ್ಕೊಂಡು ಹಾಸ್ಪಿಟ್ಲಲ್ಲಿ ಕೂತಿದ್ದು. ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಈ ಥರ ಡೆಲಿವರಿ ಆಗಿರೋ ಅಂಥವ್ರನ್ನ ನೋಡೋದಕ್ಕೆ ಏನಾದರೂ ಹಾಸ್ಪಿಟ್ಲಿಗೆ ಹೋದರೆ ಅವ್ರ ತಲೆಯಲ್ಲಿ ಏನು ಥಾಟ್ಸ್ ಬರುತ್ತೆ ಹೇಳಿ ನೋಡೋಣ. ನಮ್ಗೆ ಯಾವ ಥರ ಡೆಲಿವರಿ ಆಗಿತ್ತು, ನಮ್ಗೆ ಯಾವ ಥರ ಪೇಯ್ನ್ ಇತ್ತು ಆ ಟೈಮಲ್ಲಿ, ಇದೇ ಯೋಚನೆಗಳು ಬರುತ್ತೆ ಅಲ್ವಾ? ಸೊ ಈ ನನ್ನ ಒಂದು ಲಾಗ್ ಈ ರೀತಿ ಇತ್ತು. ನಿಮಗೆ ಈ ಒಂದು ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.